ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೋಲಾರ ಜಿಲ್ಲೆಯ KPCC ಕಾರ್ಮಿಕ ವಿಭಾಗದ ವಕ್ತಾರರಾಗಿ ಮತ್ತು ಸ್ಪೋಕ್ಸ್ಮ್ಯಾನ್ ಯಲ್ಲಪ್ಪ ಕೆ.ವಿ. ತಮ್ಮನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಇವತ್ತಿನ ಕಾರ್ಯಕ್ರಮವನ್ನು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ರಾಜಣ್ಣ ಇವರು ಕೂಡ ಮೊದಲಿನಿಂದ ಕೂಡ ಬಹಳ ಚುರುಕಾಗಿ ಮತ್ತು ಸಂಘಟನಾತ್ಮಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವರಿಬ್ಬರು ಕೂಡ ಪಕ್ಷದ ವತಿಯಿಂದ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಮಿಕರು, ರೈತರು, ಇನ್ನು ಕೆಲವಾರು ಸಂಘಟನೆಗಳ ಒಕ್ಕೂಟವನ್ನು ಒಗ್ಗೂಡಿಸಿ ಈ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಯಾರೇ ಆಗಲಿ ನಾವೆಲ್ಲರೂ ಕೂಡ ಶತಾಯಗತಾಯ ನಾವು ಗೆಲ್ಲಿಸ್ಕೊಂಡು ಇವತ್ತಿನ ದಿನ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಒಬ್ಬ ಅಭ್ಯರ್ಥಿಯನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕಂತೇಳಿ ಹೇಳಿ ಎಲ್ರಿಗೂ ಕೂಡ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗ್ತದೆ. ಈ ಜವಾಬ್ದಾರಿಯನ್ನು ನಮ್ಮ ರಾಜಣ್ಣ ಮತ್ತು ಯಲ್ಲಪ್ಪನವರಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಸಂಘಟನಾತ್ಮಕವಾಗಿ ಎಲ್ಲ ತಾಲೂಕುಗಳಲ್ಲಿ ಸಂಘಟನೆ ಮಾಡಿ ನಮ್ಮ ಪಕ್ಷವನ್ನು ಬಲಪಡಿಸಬೇಕು. ನಮ್ಮ AIC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರಿಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಡೆಪ್ಯೂಟಿ CM ಆದಂಥ DK Shivakumar ಸಾಹೇಬರಿಗೆ ಮತ್ತು ನಮ್ಮ ಪರಮೇಶ್ ಸಾಹೇಬರಿಗೆ ಹಾಗೂ ನಮ್ಮ ತಾಲೂಕಿನ ಮುಖಂಡರುಗಳಾದಂಥ ತಾಲೂಕು ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷರಾದಂತಹ ನೀಲಕಂಠೇಗೌಡರು, ರಾಜೇಂದ್ರ ಗೌಡರು, ಇನ್ನು ನಮ್ಮ ಅಮಾನುಲ್ಲಾ ಅವರು ಮತ್ತು ಆದಿನಾರಾಯಣರವರು, ನಿಮ್ಮ ನೆಚ್ಚಿನ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ರವರ ನೇತೃತ್ವದಲ್ಲಿ ಮುಖಂಡತ್ವದಲ್ಲಿ ಈ ಎರಡು ತಾಲೂಕುಗಳನ್ನು ಸಂಘಟನೆ ಮಾಡಿ ಹೆಚ್ಚಿನ ಮತವನ್ನು
ಮಲ್ಲಿಕಾರ್ಜುನ್ ಖರ್ಗೆ, DK Shivakumar, ಅಮಾನುಲ್ಲಾ.
ಆರು ತಾಲೂಕು.
ಇರಲಿ ನಮ್ಮ ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ನಮ್ಮ ಎರಡು ತಾಲೂಕುಗಳನ್ನು ಮಂಜವರವರು ಜವಾಬ್ದಾರಿ ವಹಿಸಿಕೊಂಡು ಹೆಚ್ಚಿನ ಮತಗಳನ್ನು ಶೇಖರಿಸಿ ಈ ಲೋಕಸಭೆ ಚುನಾವಣೆಯನ್ನು, ಯಾಕಂದರೆ ಇವತ್ತಿನ ದಿನ ಹೆಚ್ಚಿಗೆ ಆತನಿಗೆ ಜವಾಬ್ದಾರಿ ಇರೋದಂತ ನಮ್ಗೆ ತಿಳಿದು ಬಂದಿದೆ ಜಿಲ್ಲೆಯಲ್ಲಿ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನಮ್ಮ ಜಮ್ನಲ್ ಕೃಷ್ಣ ಆಗ್ಬೋದು, ಎಲ್ಲರೂ ಕೂಡ ಎಲ್ಲರ ನಮ್ಮ ಇವರೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂಥ ನಮ್ಮ ಬಿಸಿನಪಲ್ಲಿ ರಾಜಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಕೋಲಾರ ಜಿಲ್ಲಾ ವಕ್ತಾರನಾಗಿ ಇವತ್ತು ನಮ್ಮ ಮೇಲೇರಿ ಯಲ್ಲಪ್ಪನವರಿಗೆ ಆಯ್ಕೆ ಮಾಡಲಾಗಿದೆ. ಅದಕ್ಕೆ ನಮ್ಮೆಲ್ಲ ಸಮಸ್ತ ಕಾಂಗ್ರೆಸ್ ಕುಟುಂಬದ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ ದೆಸೆಯಲ್ಲಿ ಅವ್ರಿಗೆ ಯಶಸ್ಸು ಕಾಣಿಸಲಿ ಮತ್ತು ಅವರು ಇನ್ನೂ ರಾಜಕೀಯವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ಅವರು ಹುಟ್ಟುಹಬ್ಬ ಏನು ಆಚರಣೆ ಮಾಡ್ಕೊಂಡ್ರು ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮಾತು ಕೊಟ್ಟಿದ್ವಿ, ಜಿಲ್ಲಾ ಮಟ್ಟದಲ್ಲಿ ನಿಮಗೊಂದು ಜವಾಬ್ದಾರಿ ಸ್ಥಾನಮಾನ
ಸ್ಥಾನಮಾನ
ಸ್ಥಾನಮಾನ.
ಕೊಡಿಸ್ತೀವಿ ಅಂತ. ಆ ಮಾತಿನಂತೆ ಇವತ್ತು ನಮ್ಮ ಮುಳಬಾಗಿಲಿನ ಪ್ರವಾಸಿ ಮಂದಿರದ ಐಬಿನಲ್ಲಿ ಇವತ್ತು ಅವರನ್ನ ಒಂದು ಜಿಲ್ಲಾ ವಕ್ತಾರನಾಗಿ ಇವತ್ತು ಆಯ್ಕೆ ಮಾಡಿ ಅವ್ರಿಗೆ ಆದೇಶ ಪತ್ರ ನಮ್ಮೆಲ್ಲ ನಮ್ಮ ಹೊಸೂರಲ್ಲಿ ನಮ್ಮ ವೆಂಕಟರಾಮಣ್ಣ ಅವರ ಮತ್ತು ಕೃಷ್ಣಣ್ಣ ಮತ್ತು ನಮ್ಮ ಗೊಲ್ಲಳ್ಳಿ ವೆಂಕಟೇಶಣ್ಣ ಮತ್ತು ಎಲ್ಲ ಮುಖಂಡರ ಮತ್ತು ನಮ್ಮ ತೈಲೂರು ಮುರಳಿಯವರು, ನಮ್ಮ ಶಂಕರಣ್ಣವರು, ಎಲ್ಲ ಲೀಡರ್ಸ್ ಇಲ್ಲಿದ್ದಾರೆ. ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಚಂದ್ರಪ್ಪ ಅವರು ಮತ್ತು ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ರಿಗೂ ಇವತ್ತು ಅವರು ಭೇಟಿ ಮಾಡ್ತಾರೆ. ಎರಡೂ ಬ್ಲಾಕ್ ಅಧ್ಯಕ್ಷರಿಗೂ ಮತ್ತು ಎಲ್ಲ ನಾಯಕರಿಗೂ ಭೇಟಿ ಮಾಡಿ ಅವರು ಇದು ಮಾಡ್ತಾರೆ. ಆ ದೆಸೆಯಲ್ಲಿ ಅವ್ರಿಗೆ ಯಶಸ್ವಿಯಾಗಿ ಜಿಲ್ಲೆಯೆಲ್ಲ ಎಲ್ಲ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಓಡಾಡಿ ಜಿಲ್ಲೆಯಲ್ಲಿ ಕಾರ್ಮಿಕ ವಿಭಾಗ ಏನಿದೆ ಅದನ್ನು ಬಲಪಡಿಸಲು ಸಂಘಟನೆ ಮಾಡಲು ಇನ್ನೂ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸಲಿ ಅಂತ ಈ ಸಂದರ್ಭದಲ್ಲಿ ಮುಂದಿನ ಬರ್ತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ, ಎಲ್ಲ ಬುಡಮಟ್ಟದಿಂದ ನಮ್ಮ ಪಕ್ಷ ಸಂಘಟನೆ ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡ್ಬೇಕಂತ ನಮ್ಮ ಮಂಜಣ್ಣ ಅವರು ಹೇಳಿದ್ದಾರೆ.
ಸಂಘಟನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ಲೋಕಸಭೆ
ಆ ದೆಸೆಯಲ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಆದಿನಾರಾಯಣ ಸಾಹೇಬರು ಅಭ್ಯರ್ಥಿ ಆಗಿದ್ದಾರೆ. ಅವರು ಕೂಡ ಸಂಘಟನೆ ಮಾಡ್ತಾ ಇದ್ದಾರೆ. ಆ ದೆಸೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ಕೂಡ CM Muniyappa ಅಣ್ಣವರು ಮೊನ್ನೆ ಮೀಟಿಂಗ್ ಕರೆದಿದ್ರು ಇದಕ್ಕೆ ಕೋಲಾರ್ನಲ್ಲಿ. ನಮ್ಮ ಎಲ್ಲ ಆದಿಮ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗಿ ಬಂದಿದ್ವಿ.
ಆದಿಮ ಅಂತರಂಗ
ಅದೇ ರೀತಿ ಎಲ್ಲ ಪಕ್ಷದ ಚಟುವಟಿಕೆಗಳು ಇಂದ ಈ ಸ್ಟಾರ್ಟ್ ಆಗಿದೆ. ಎಲೆಕ್ಷನ್ ಏನು ಜ್ವರ ಬಂದ್ಬಿಟ್ಟಿದೆ, ಎಲೆಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ ದೆಸೆಯಲ್ಲಿ ಎಲೆಕ್ಷನ್ ಜ್ವರ ಅಂದರೆ ಎಲೆಕ್ಷನ್ ಇಯರ್ ಇದು, ಎಲೆಕ್ಷನ್ ನಡೀತಾ ಇದೆ ಇವಾಗ, ಈ ಹತ್ರದಲ್ಲಿ ಶುರು ಆಗ್ಬಿಟ್ಟಿದೆ.
ಶುರುವಾಗಿದೆ.
ಇವಾಗ ಕೋಡ್ ಆಫ್ ಕಂಡಕ್ಟ್ ಏನು 2-3 ತಿಂಗಳಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ನಾವೆಲ್ಲ ತಯಾರಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲ್ಲಿಸಲಿಕ್ಕೆ ಯಾರೇ ಆಗಲಿ,
ಯಾರೇ ಆಗಲಿ
ಯಾರೇ ಆಗಿರಲಿ.
ನಮ್ಮ ಪಕ್ಷದಿಂದ ಯಾರಿಗೆ ತೀರ್ಮಾನ ಮಾಡಲಿ ಅವ್ರಿಗೆ ಪ್ರಾಮಾಣಿಕವಾಗಿ ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷದಲ್ಲಿ ಇವತ್ತು ನಮ್ಮ ಯಲ್ಲಪ್ಪ ಅವ್ರಿಗೆ SC ಘಟಕದ ದುಗ್ಗಸಂದ್ರ ಹೋಬಳಿ SC ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಕೊಡಿಸ್ಬೇಕಂತ ಆ ದೆಸೆಯಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಜವಾಬ್ದಾರಿಯನ್ನ ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ರಾಜಣ್ಣ ಅವರು ಕೊಟ್ಟಿದ್ದಾರೆ.
ಜಿಲ್ಲೆಯಲ್ಲಿ ನಮ್ಮ ರಾಜಣ್ಣ ಹೇಳ್ತಾ ಇದ್ರು, ಮುಳಬಾಗಿಲು ಮಾತ್ರ ಸೀಮಿತ ಆಗಿರಬಾರ್ದು, ಜಿಲ್ಲೆಯಲ್ಲೆಲ್ಲ ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತ. ಆ ದೆಸೆಯಲ್ಲಿ ಯಲ್ಲಪ್ಪ ಅವರು ಮಾಡ್ತಾರಂತ ನಮ್ಗೆ ವಿಶ್ವಾಸ ಇದೆ. ಆ ದೆಸೆಯಲ್ಲಿ ನಮ್ಮ ರಾಜಣ್ಣ ಅವರು ಅವ್ರಿಗೆ ರಾಜಕೀಯವಾಗಿ ಇನ್ನೂ ಬೆಳೆಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯ ಮಟ್ಟದಲ್ಲಿ ಇನ್ನೂ ಕಾರ್ಯಕ್ರಮ ಏನೋ 10ನೇ ತಾರೀಕು ಕಾರ್ಯಕ್ರಮ ಇದೆ ಅಂತ ನಮ್ಮ ರಾಜ್ಯ ಮಟ್ಟದಲ್ಲಿ ಸಂತೋಷ್ ಲಾಡ್ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಆ ಕಾರ್ಯಕ್ರಮಕ್ಕೆ, ಕಾರ್ಮಿಕರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಕೂಡ ನಮ್ಮ ತಾಲೂಕಿನಿಂದ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು ಎಷ್ಟು ಬಸ್ ಬೇಕು ಕೊಡ್ತೀನಿ ಅಂತ ನಮ್ಮ ರಾಜಣ್ಣ ಅವ್ರಿಗೆ ಹೇಳಿದ್ದಾರೆ. ಆ ದೆಸೆಯಲ್ಲಿ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಗೆ ಮಾತಿಗೆ ಹೋಗುತ್ತೋ ನಮ್ಮ ರಾಜಣ್ಣ ಅವರು ಈ ಪದವಿ ಕೊಟ್ಟಿದ್ದಕ್ಕೆ ನಮ್ಮ ಯಲ್ಲಪ್ಪ ಅವ್ರಿಗೆ ನಮ್ಮೆಲ್ಲ ನಾಯಕರ ಪರವಾಗಿ ನಮ್ಮ ರಾಜಣ್ಣ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಎರಡು ಮಾತುಗಳು ಮಾತ್ರ. ಪಕ್ಷಕ್ಕೆ, ಕೊತ್ತೂರು ಮಂಜಣ್ಣ ಅವ್ರಿಗೆ, ಆದಿ ನಾರಾಯಣ ಅವ್ರಿಗೆ. ಇವತ್ತು ಕೋಲಾರ ಜಿಲ್ಲಾ KPCC ಕಾರ್ಮಿಕರ ವಿಭಾಗದ ವಕ್ತಾರರಾಗಿ ಮೇಲೇರಿ ಯಲ್ಲಪ್ಪರನ್ನು ಮಾಡಿರೋದು ತುಂಬ ಸಂತೋಷ ನನಗೆ. ಯಾಕೆಂದರೆ ಅವರು ಸಂಘಟನೆ ಮಾಡೋದ್ರಲ್ಲಿ ಚತುರರು, ಕಷ್ಟಪಟ್ಟು ಸಂಘಟನೆ ಮಾಡುತ್ತಾರೆ, ಓಡಾಡ್ತಾರೆ. ಅವರು ಮಾಡಿದ್ದಕ್ಕೆ ಇವತ್ತು ನಮಗೆ ಜಿಲ್ಲಾಧ್ಯಕ್ಷರು ನಮ್ಮ ರಾಜಣ್ಣ ಅವ್ರಿಗೂ ಕೂಡ ನಾನು ಧನ್ಯವಾದಗಳು. ಒಳ್ಳೆಯವ್ರು ಸೆಲೆಕ್ಟ್ ಮಾಡಿದ್ದೀರಾ, ಒಳ್ಳೆ ಚತುರರು ಅವರು, ಹಳ್ಳಿಯಲ್ಲಿ ಓಡಾಡ್ತಾರೆ, ಸಂಘಟನೆ ಮಾಡೋದ್ರಲ್ಲಿ ನಂಬರ್ 1 ಅವರು. ನೀವು ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಇದು ನಮ್ಮ ಉದ್ದೇಶ ಇಷ್ಟೇ, ನೀವು ಪಂಚಾಯತ್ ವೈದು ಹೋಬಳಿ ವೈದು ಸಂಘಟನೆ ಮಾಡಬೇಕು ಕಾರ್ಮಿಕರು. ಈಗ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಕೋಸ್ಕರ ಮುಂದಿನ ಚುನಾವಣೆ ಲೋಕಸಭೆ ಚುನಾವಣೆ ಬರ್ತದೆ. ಆ ಹಿತದೃಷ್ಟಿಯಿಂದ ಲೋಕಸಭಾ ಚುನಾವಣೆ ಆಗಲಿ, ವಿಧಾನಸಭಾ ಚುನಾವಣೆ ಆಗಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮುಂದಿನ ಚುನಾವಣೆಗಳು ಬರುತ್ತೆ.
ನೆಕ್ಸ್ಟ್.
ಅದು ಎದುರಿಸಬೇಕಾದ್ರೆ ನೀವು ಹೋಬಳಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು.
నేను చూస్తున్నాను, ఇంత ముందు ఫస్ట్ ఫోన్ చేస్తున్నాను.
ಆಮೇಲೆ ಇನ್ನೊಂದು ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜುನಾಥ ಆಗಿರ್ಬೋದು, ಆದಿನಾರಾಯಣ ಅವ್ರ ಕೈಯನ್ನು ಬಲಪಡಿಸಿ ನಾವು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಮತಗಳನ್ನು ಕೊಡಿಸಿ ಜಯಗಳಿಸಬೇಕಾಗಿ ನಿಮ್ಮೆಲ್ಲ ನಾವು ಮನವಿ ಮಾಡ್ತೀವಿ.
ಈಗ ನಮ್ಮ ಗೊಲ್ಪಲ್ಲಿ ವೆಂಕಟೇಶಣ್ಣ ಮಾತಾಡ್ಬೇಕು.
ಮುಳಬಾಗಿಲು ತಾಲೂಕು ಶಾಖೆಗೆ ಆತ್ಮೀಯ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಬಂಧುಗಳೇ, ಈಗಾಗಲೇ ಹಿರಿಯರೆಲ್ಲ ಭಾಳ ಚೆನ್ನಾಗಿ ಮಾತಾಡಿದರು. ಈ ಜಿಲ್ಲೆಯ ರಾಜಣ್ಣನ ನೇತೃತ್ವದಲ್ಲಿ ಈ ಜಿಲ್ಲೆಗೆ ವಕ್ತಾರನಾಗಿ ಮೇಲೇರಿ ಯಲ್ಲಪ್ಪನನ್ನು ಆಯ್ಕೆ ಮಾಡಿದ್ದಾರೆ. ಭಾಳ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಶುಭಗಳಿಗೆಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಸೇರಿದ್ದೀವಿ ನಾವೆಲ್ಲ. ಏನೇ ಆಗಲಿ ಶತಾಯ ಗತಾಯ ಸ್ಪೋಕ್ಸ್ ಮ್ಯಾನು ಭಾಳ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಇಡೀ 6 ತಾಲೂಕುಗಳಿಗೆ ಕ್ರಮಬದ್ಧವಾಗಿ ವಕ್ತಾರ ಅಂತಂದರೆ ಅಷ್ಟು ಈಜಿ ಅಂದ್ಕೋಬೇಡಿ. ಭಾಳ ಕ್ರಮಬದ್ಧತೆಯಿಂದ.